ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮುಂದೆ ಬರುವಂತಹ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ತಿಳ್ಕೊಳ್ಬೋದು. ಇವತ್ತು ನಾನು ನಿಮಗೆ ಹೇಳಬೇಕಾ ಅಂತ ಬಂದಿರೋ ವಿಷಯ ಬಂದು ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ವರ್ಷಕ್ಕೆ 40,000 ನಿಮ್ಮದಲ್ಲ ಅಂದ್ಕೊಳ್ಳಿ, 10,84,856 ರೂಪಾಯಿ ನಿಮಗೆ ಹೇಗೆ ನಿಮ್ಮ ಹತ್ರ ನೀವು ಪಡ್ಕೊಳ್ಬೋದು ಅನ್ನೋದು ಈ ಒಂದು ಸ್ಕೀಮಲ್ಲಿ ನಾವು ನೋಡೋಣ ಸ್ನೇಹಿತರೆ. ಇದೊಂದು ಅದ್ಭುತವಾದ ಸ್ಕೀಮ್ ಆಗಿರುತ್ತೆ. ಇದೊಂದು ಪೋಸ್ಟ್ ಆಫೀಸಲ್ಲಿರುವಂತಹ ಒಂದು ಅಂಚೆ ಕಚೇರಿಯ ಒಂದು PPF scheme ಅಂತಲೇ ಹೇಳ್ಬೋದು. ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಹಲವಾರು ಪೋಸ್ಟ್ ಆಫೀಸ್ ರಿಲೇಟೆಡ್ ಸ್ಕೀಮ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುವಂತಹ ಒಂದು ಸ್ಕೀಮ್ಸ್ನ ನೀವು ಅಳವಡಿಸ್ಕೊಂಡು ಆ ಸ್ಕೀಮ್ಸ್ ಮುಖಾಂತರ ನೀವು ಹಣಗಳನ್ನ ಕಟ್ಕೊಂಡು ಹೋಗ್ತಾ ಇದ್ರೂ ಕೂಡ ನಿಮಗೆ ಅದರದ್ದೇ ಆದ ಸ್ಕೀಮ್ನ ಬಡ್ಡಿ ಅನ್ನೋದು ಒಂದಿರುತ್ತೆ, ಅದನ್ನು ನೀವು ಪಡ್ಕೊಳ್ಬೋದು. ಇವತ್ತು ನಾನು ಮಾತಾಡ್ತಿರುವಂಥದ್ದು ಒಂದು PPF scheme ಅನ್ನೋದು. ಇದೊಂದು ಮಧ್ಯಮ ವರ್ಗದ ಕುಟುಂಬಗಳಿಗೆ ತುಂಬಾ ಉಪಯೋಗವಾಗುವಂಥ ಸ್ಕೀಮ್ ಆಗಿದೆ. ಮತ್ತು ಯಾವಾಗಲೂ ಇದೊಂದು ಸ್ಕೀಮ್ ಸುರಕ್ಷಿತ ಅಂತಲೇ ಹೇಳ್ಬೋದು. ಯಾರೆಲ್ಲ ಒಂದು ಸೇವಿಂಗ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಇದು ಅತ್ಯುತ್ತಮವಾದ ಒಂದು ಹೂಡಿಕೆ ಮಾಡುವಂಥ ಹೂಡಿಕೆದಾರರಿಗೆ ಒಂದು ಅತ್ಯುತ್ತಮವಾದ ಸ್ಕೀಮ್ ಅಂತಲೇ ಹೇಳ್ಬೋದು. ಈ ಒಂದು ಇಷ್ಟು ಒಳ್ಳೆಯ ಯೋಜನೆಯನ್ನು ನಾವು ಪೋಸ್ಟ್ ಆಫೀಸ್ ಅವರು ಮಧ್ಯಮ ವರ್ಗದವರಿಗೆ, ಅಂದರೆ ಈ ಕಡೆ ಶ್ರೀಮಂತರಿಗೂ ಅಲ್ಲ, ಈ ಕಡೆ ಬಡವರಿಗೂ ಅಲ್ಲ, ಮಧ್ಯಮ ವರ್ಗದವರಿಗೆ ಅನ್ನೋ ಒಂದು ಈ ಒಂದು ಸ್ಕೀಮ್ನ ತಗೊಂಡು ಬಂದಿದೆ. ಯಾಕೆ ಅಂದರೆ ಷೇರು ಮಾರುಕಟ್ಟೆಯಲ್ಲಿ ಯಾವಾಗಲೂ ಏರಿಳಿತ ಅಪಾಯವನ್ನು ಎದುರಿಸ್ತಾನೇ ಇರಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಇವಾಗ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಅಂದ್ರೂ ಕೂಡ ಶೇರ್ ಮಾರ್ಕೆಟ್ ಡೌನ್ ಆಗ್ತಿರುತ್ತೆ, ಅಪ್ ಆಗ್ತಿರುತ್ತೆ. ಅದು ಟೆಕ್ನಿಕಲ್ ಅಂದರೆ ಯಾವ ಥರದಲ್ಲಾದರೂ ಆ ಅಗ್ಗದ ವಸ್ತು ಮೇಲೆ ಹೋಗಲಿ, ಇಲ್ಲ ಚಿನ್ನದ ಬಳಕೆ ತುಂಬ ದುಬಾರಿ ಆಗಲಿ, ಈ ಕಡೆ ಕಡಿಮೆ ಆಗ್ತಿರುತ್ತೆ ಶೇರ್ ಮಾರುಕಟ್ಟೆದು ವ್ಯಾಲ್ಯೂ. ಹಾಗಾಗಿ ಅದು ಏರಿಳಿತ ಅನ್ನೋದು ಯಾವಾಗಲೂ ಕಾಣ್ತಾ ಇರುತ್ತೆ. ಆದರೆ ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮಲ್ಲಿ ಆ ಥರ ಅಲ್ಲ, ಒಂದು ನಿಗದಿತವಾದ ಒಂದು ಬಡ್ಡಿನ ಅವರು ಸ್ಕೀಮ್ನಕ್ಕೆ ಹಾಕ್ಬಿಟ್ಟಿರ್ತಾರೆ. ಒಂದು ನಿಗದಿತವಾದ ಒಂದು ಬಡ್ಡಿನ ಅವರು ಅಳವಡಿಸಿರ್ತಾರೆ. ಆ ಬಡ್ಡಿ ಮುಖಾಂತರ ನಮಗೆ ಈ ಪೋಸ್ಟ್ ಆಫೀಸಲ್ಲಿ ನಮಗೆ ಒಳ್ಳೆಯ ಆದಾಯವನ್ನು ನಾವು ಪಡ್ಕೊಳ್ಬೋದು. ಹಾಗಾಗಿ ಇದೊಂದು ಉತ್ತಮವಾದ PPF scheme ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಸ್ಕೀಮ್ ಬಗ್ಗೆ ನಾನು ನಿಮಗೆ ತುಂಬಾ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದು, ಫಾಸ್ಟ್ ಫಾರ್ವರ್ಡ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ಮಾಹಿತಿನ ತಿಳ್ಕೊಂಡು ಈ ಒಂದು ವಿಡಿಯೋ ಬಗ್ಗೆ ನೀವು ಅಂದರೆ PPF ಬಗ್ಗೆ ತಿಳ್ಕೊಳ್ಳಿ. PPF ಅಂದರೆ ಏನು? ಫಸ್ಟ್ ಆಫ್ ಆಲ್ PPF ಅಂದರೆ ಏನಂದರೆ ಇದೊಂದು ಉಳಿತಾಯ ಯೋಜನೆ ಅಲ್ಲ, ಅದು ನಮ್ಮ ಭವಿಷ್ಯದ ಕನಸುಗಳಿಗೆ ಹಾಕಿದ ಒಂದು ಬುನಾದಿ ಅಂತಲೇ ಅಂದ್ಕೊಳ್ಳೋಣ. ಯಾಕೆ ಅಂದರೆ ಮಧ್ಯಮ ವರ್ಗದವರ ಕುಟುಂಬಗಳಿಗೆ ಯಾವಾಗಲೂ ಸುರಕ್ಷಿತ ಒಂದು ಹೂಡಿಕೆಯನ್ನು ಮಾಡಬೇಕು ಅಂತಲೇ ಹುಡುಕ್ತಿರ್ತಾರೆ. ಎಲ್ಲಿ ಮೋಸ ಆಗಿಬಿಡುತ್ತೋ, ಬ್ಯಾಂಕಲ್ಲಿ ಕಟ್ತಾ ಇದ್ದರೆ ಎಲ್ಲಿ ಮೋಸ ಆಗಿಬಿಡುತ್ತೋ, ಇಲ್ಲ ಇನ್ನೊಂದೇನಾದ್ರು ಚೀಟಿ ಗೀಟಿ ಹಾಕೊಂಡ್ರೆ ಎಲ್ಲಿ ಮೋಸ ಆಗಿಬಿಡುತ್ತೋ ಏನೋ ಅನ್ನೋ ಒಂದು ಚಿಂತೆಯಲ್ಲೇ ಮಧ್ಯಮ ವರ್ಗದವರು ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲಿ ಕೂಡಿಟ್ರೆ ನಮಗೆ ಉತ್ತಮವಾಗಿ ನಮ್ಮ ಹಣಕ್ಕೆ ಸೇಫ್ಟಿ ಇರುತ್ತೆ ಅನ್ನೋದೇ ಅವ್ರಿಗೆ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಹಾಗಾಗಿ ಶೇರ್ ಮಾರ್ಕೆಟಲ್ಲಿ ಯಾರು ಕೂಡ ಇವಾಗ ಹಾಕೋಕ್ಕೆ ಅಷ್ಟು ಇಷ್ಟಪಡೋದೇ ಇಲ್ಲ. ಯಾಕೆಂದರೆ ಶೇರ್ ಕಟ್ಟೆ ಮಾರ್ಕೆಟಲ್ಲಿ ನಮ್ಮ ಕೈಗೆ ಎಟುಕುವ ದರದಲ್ಲಿ ನಾವು ಹಾಕೋಕ್ಕಾಗಲ್ಲ, ಅತಿಯಾಗಿ ಹೆಚ್ಚಾಗಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಸಂದರ್ಭದಲ್ಲಿ ಅದು ನಮಗೆ ಕೈ ಹಿಡಿಯೋಕ್ಕಾಗಲ್ಲ. ಹಾಗಾಗಿ ಅದಕ್ಕೆ ಅಂತಲೇ ಇರೋದು ಅಂಚೆ ಕಚೇರಿ ಅಂದರೆ ಪೋಸ್ಟ್ ಆಫೀಸ್.
ಯಾಕೆಂದರೆ ಈ ಪೋಸ್ಟ್ ಆಫೀಸ್ ಅನ್ನೋದು ಒಂದು ಸಾರ್ವಜನಿಕರ ನಿಧಿ ಅಂತಲೇ ಹೇಳ್ಬೋದು. ಹಾಗಾಗಿ ಪೋಸ್ಟ್ ಆಫೀಸಲ್ಲಿ ನಾನು PPF ಸ್ಕೀಮ್ನ public provident fund ಅಂತ ಹೇಳ್ತಾರೆ. PPF ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ. ಇದೊಂದು ಯೋಜನೆ ಆಗಿರುತ್ತೆ. ಇದು ನಿಮಗೆ 3 ವರ್ಷ, ಸಾರಿ, ಇದು ನಿಮಗೆ ಮೂರು ಪ್ರಮುಖ ಭರವಸೆಗಳನ್ನ ಕೂಡ ನೀಡ್ತಾ ಇದೆ. ಏನಿದು ಮೂರು ಪ್ರಮುಖ ಭರವಸೆಗಳು ಅಂತ ಹೇಳಿದ್ರೆ, ನೀವು ಒಂದು ಸತಿ ಏನಾದರೂ ಸಂಪೂರ್ಣ ಸುರಕ್ಷತೆ ಅಥವಾ ತೆರಿಗೆ ವಿನಾಯಿತಿ ಅಥವಾ ಖಚಿತವಾದ ಆದಾಯ, ಈ ಕಾರಣಕ್ಕಾಗಿಯೇ ದಶಕಗಳಿಂದಲೂ ಕೋಟ್ಯಾಂತರ ಭಾರತೀಯರು ಉಪಯೋಗವಾಗಲಿ ಅನ್ನೋದು ಈ PPFನ ಒಂದು ಯೋಜನೆ ಆಗಿರುತ್ತೆ. ಇದು ಏನಕ್ಕೆ ಅಂತ ಹೇಳಿದ್ರೆ, ನಮಗೆ ಈ ಕಡೆ ನಮಗೆ ತೆರಿಗೆ ವಿನಾಯಿತಿ, ಟ್ಯಾಕ್ಸ್ ಕೂಡ ನಮಗೆ ವಿನಾಯಿತಿ ಇರಬೇಕಾಗತ್ತೆ, ಮತ್ತು ನಮ್ಮ ಹಣಕ್ಕೆ ಒಂದು ಸಂಪೂರ್ಣ ಒಂದು ಜವಾಬ್ದಾರಿ ಸುರಕ್ಷತೆಯೂ ಇರಬೇಕಾಗತ್ತೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಆದಾಯನೂ ಕೂಡ ನಮಗೆ ಬರಬೇಕಾಗತ್ತೆ ಅಲ್ವಾ? ನಮ್ಗೆ ಇವಾಗ ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದರೆ, ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ ನಮಗೆ ನಮ್ಮ ದುಡ್ಡಿಗೆ ಯಾವುದೇ ಥರ ಮೋಸನೂ ಆಗಬಾರ್ದು, ಜೊತೆಗೆ ನಮ್ಮ ದುಡ್ಡು ಸೇಫ್ಟಿಯಾಗೂ ಇರಬೇಕು, ಮತ್ತು ನಮ್ಗೆ ಅದರಿಂದ ಆದಾಯನೂ ಬರಬೇಕು, ಮತ್ತು ನಾವು ಅದಕ್ಕೆ ಟ್ಯಾಕ್ಸ್ನೂ ಕಟ್ಟಬಾರ್ದು. ಈ ಥರ ಎಲ್ಲ ಒಂದು ಬೆನಿಫಿಟ್ ನಮಗಿದೆ ಅಂತಂದರೆ ನಾವು ಯಾಕೆ ಆ ಸ್ಕೀಮ್ ನಾವು ಉಪಯೋಗಿಸ್ಬಾರ್ದು, ಹೌದಲ್ವಾ? ಈ ಥರ ಒಂದು ಸ್ಕೀಮ್ನೇ ತುಂಬ ಜನಗಳು ಹುಡುಕ್ತಿರ್ತಾರೆ. ಕೋಟ್ಯಾಂತರ ಭಾರತೀಯ ಜನಗಳು ಹುಡುಕ್ತಿರೋದೇ PPF ಯೋಜನೆ ಅಂತ ಹೇಳ್ಬೋದು ಸ್ನೇಹಿತರೆ. PPF ಒಂದು ಪ್ರಮುಖವಾದ ಅಂಚೆ ಕಚೇರಿಯ ಯೋಜನೆಯಾಗಿದೆ. ಈ PPFನಲ್ಲಿ ಹೂಡಿಕೆ ಮಾಡೋದು ಒಂದು ಏನು ದೊಡ್ಡ ತುಂಬ ಕಷ್ಟ ಕೆಲಸವೇನಲ್ಲ. ಯಾಕೆ ಅಂತಂದರೆ ನೀವು ಸಣ್ಣ ಮೊತ್ತದಿಂದನೂ ಕೂಡ ಆರಂಭಿಸ್ಬೋದು. ಅಂದರೆ ಇವಾಗ ಮಿನಿಮಮ್ ಎಷ್ಟು ಅಂತ ನಾನು ಹೇಳ್ತೀನಿ. ಚಿಕ್ಕ ಅಮೌಂಟಿಂದಲೇ ನಿಮ್ಮ ಹತ್ರ, ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೆ ನೀವು ಕಟ್ಟಲಿಕ್ಕೆ, ಅಷ್ಟು ಅಮೌಂಟಿಂದಲೇ ನೀವು ಸ್ಟಾರ್ಟ್ ಮಾಡ್ಬೋದು. ಅಂದರೆ ನಿಮ್ಮ ಕೈಯಲ್ಲಿ ಎಷ್ಟು ಇದೆ, ಎಷ್ಟು ನಿಮಗೆ ತೊಂದರೆ ಆಗಲ್ಲ, ನಾನು ಪ್ರತಿ ತಿಂಗಳು ಇಷ್ಟಿಷ್ಟು ಸಣ್ಣ ಸಣ್ಣ ಅಮೌಂಟ್ ಕಟ್ಕೊಂಡು ಹೋಗ್ತೀನಿ, ನನ್ನ ಕೈಲಿ ತೊಂದರೆ ಆಗಲ್ಲ ಅಂತ ನೀವು ಉಳಿಸ್ಕೊಂಡೇ ಹೋಗ್ಬೋದು. ಉದಾಹರಣೆ ನಾನು ನಿಮಗೆ ಒಂದು ಕೊಡ್ತೀನಿ, ಒಂದು ಅಮೌಂಟ್ ಯಾವುದೇ ಉದಾಹರಣೆ ಕೊಡ್ಬೋದು ನಾನು, ಆದರೆ ನಿಮ್ಮ ಕೈಯಲ್ಲಿರೋ ಅಮೌಂಟಿಗೆ ನೀವು ಲೆಕ್ಕ ಹಾಕೋಬೇಕಾಗುತ್ತೆ. ಇವಾಗ ನೀವು ಉದಾಹರಣೆಗೆ ನಾನಿವಾಗ ಒಂದು ಪ್ರತಿ ತಿಂಗಳು ನೀವು ಕೇವಲ ಒಂದು 10-10 ಸಾವಿರ ರೂಪಾಯಿ PPF ಖಾತೆಯಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. 10-10 ಸಾವಿರ ರೂಪಾಯಿ ನೀವು ಇಟ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಅಂದರೆ ನಿಮಗೆ ತಿಂಗಳಿಗೆ 3,333 ರೂಪಾಯಿ ಮಾತ್ರ ನಿಮಗೆ ಏನಂತಂದರೆ PPFಲ್ಲಿ, ಅಂದರೆ ಇವಾಗ 40,000 ರೂಪಾಯಿ ಏನಾದ್ರು ನೀವು PPF ಖಾತೆಯಲ್ಲಿ ಇಟ್ಟರೆ ನಿಮಗೆ ತಿಂಗಳಿಗೆ 3,333 ರೂಪಾಯಿ ಮಾತ್ರ ನಿಮಗೆ ಸಿಗುತ್ತೆ. ಹೀಗೆ 15 ವರ್ಷ ಕಾಲ ನೀವೇನಾದರೂ ಹೂಡಿಕೆನ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮ್ಮ ಸಂಪೂರ್ಣ ಹೂಡಿಕೆಯಲ್ಲಿ 6 ಲಕ್ಷ ನಿಮಗೆ ಆಗ್ತದೆ, ಹೌದಲ್ವಾ? 6 ಲಕ್ಷ ಆಗ್ತದೆ. ಈ 6 ಲಕ್ಷದ ಮೇಲೆ ನಿಮಗೆ ಗಳಿಸೋ ಬಡ್ಡಿ ಎಷ್ಟು ಅಂತಂದರೆ 4,84,856 ರೂಪಾಯಿ. ಅಂದರೆ ನಿಮ್ಮ ಒಟ್ಟು ಮೆಚುರಿಟಿ ಫಂಡು ಎರಡನ್ನೂ ಸೇರಿದ್ರೆ ನಿಮಗೆ 10,84,854 ರೂಪಾಯಿ ಆಗಿರುತ್ತೆ. ಹಾಗಾಗಿ ನೀವು ಹೂಡಿಕೆ ಮಾಡಿದ ಹಣವೇ ನಿಮಗೆ ಬಹುತೇಕ ದುಪ್ಪಟ್ಟಾದಂತಾಗ್ತದೆ. ಹಾಗಾಗಿ ಹೇಳ್ಬೇಕು ಅಂತಂದರೆ ಅಂತಹ ಮಾಯಾಜಾಲವೇ ಈ ಒಂದು PPF ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಪ್ರಸ್ತುತ ದಿನಗಳಲ್ಲಿ PPF ಮೇಲಿನ ಬಡ್ಡಿ ನಮಗೆ ವಾರ್ಷಿಕವಾಗಿ 7.1% ಅಷ್ಟು ಸಿಗ್ತಾ ಇದೆ. ಇದು ಮಾರುಕಟ್ಟೆಗಳಲ್ಲಿ ಕೂಡ ನಮಗೆ ಸಿಗ್ತಾ ಇಲ್ಲ. ಜೊತೆಗೆ ಅದರಲ್ಲಾಗುವಂತಹ ಏರಿಳಿತ ಆಗ್ಬೋದು, ಲಾಸ್ಗಳಾಗ್ಬೋದು ನಾವು ನೋಡ್ತಾ ಇದ್ವಿ. ಪ್ರತಿಯೊಂದು ಸಲ ಏನಾಗುತ್ತೆ, ವರ್ಷಕ್ಕೊಮ್ಮೆ ನಮಗೆ ಬಡ್ಡಿಯನ್ನು ಕೂಡ ಅಸಲು ಮೊತ್ತದ ಜೊತೆಗೆ ಸೇರಿಸಲಾಗ್ತದೆ. ಇದರಿಂದ ನಮಗೆ ಮುಂದಿನ ವರ್ಷ ಕೂಡ ನಮಗೆ ಹೆಚ್ಚಿನ ಮೊತ್ತದ ಮೇಲೆ ಬಡ್ಡಿ ಕೂಡ ಸಿಗುವಂತಹ ಒಂದು ಚಾನ್ಸಸ್ ಇದೆ. ಇದನ್ನು ನಾವು ಕಾಂಪೌಂಡಿಂಗ್ ಅಂತ ಹೇಳ್ತೀವಿ, ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅಂತ ಕೂಡ ಹೇಳ್ತೀವಿ, ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅಂತ ಪವರ್ ಅಂತಲೂ ಕೂಡ ಹೇಳ್ತೀವಿ. ಆದರೆ ಬಡ್ಡಿ ಮೇಲೂ ಬಡ್ಡಿ ಸಿಗ್ತದೆ ಅಂತ ಹೇಳಿದ್ರೆ ಸರ್ಕಾರ ಪ್ರತಿ 3 ತಿಂಗಳಿಗೊಮ್ಮೆ ಬಡ್ಡಿ ದರವನ್ನು ಪರಿಶೀಲಿಸ್ತದೆ, ಹೌದಲ್ವಾ? ಹಾಗಾಗಿ ಈ ಹೂಡಿಕೆ ಸಂಪೂರ್ಣ ಸುರಕ್ಷಿತವಾಗಿದೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ PPF ಖಾತೆಯಲ್ಲಿ ನೀವು ಲಾಕಿನ್ ಅವಧಿ ಕೂಡ ನಿಮಗಿರುತ್ತೆ. ಲಾಕಿನ್ ಅವಧಿ ಅಂತಂದರೆ 15 ವರ್ಷ ನಿಮಗೆ ಲಾಕಿನ್ ಅವಧಿ ಇರುತ್ತೆ. ಆದರೆ ಆ ನಂತರ ನೀವು ಬಯಸಿದ್ರೆ ಇನ್ನೂ ಅದನ್ನು ನೀವು 5 ವರ್ಷ ಎಕ್ಸ್ಟೆಂಡ್ ಮಾಡ್ಬೋದು, ಇಲ್ಲಾಂದರೆ ನೀವು ಬ್ಲಾಕ್ ಮಾಡಿ ಅಲ್ಲಿಗೆ ನೀವು ಸ್ಥಗಿತಗೊಳಿಸ್ಬೋದು, ಅಲ್ಲಿಂದ ನೀವು ವಿಸ್ತರಿಸ್ಬೋದಾಗುತ್ತೆ. ಅದು ನಿಮ್ಮ ಇಷ್ಟ. ಆದರೆ ಇದು ಎಲ್ಲ ಸ್ಕೀಮ್ಗಿಂತನೂ ಈ PPF scheme ತುಂಬಾ ಒಳ್ಳೆಯದಿದೆ. ನಾನು ನಿಮ್ಗೆ ಉದಾಹರಣೆಗೆ 40,000 ಅಂತ ಕೊಟ್ಟಿದ್ದೀನಿ. ನೀವು 1,000ನೇ ಹಾಕಿ 1,000ಕ್ಕೆ ನಿಮಗೆ ಬಡ್ಡಿ ಎಷ್ಟು ಬರುತ್ತೆ, 7.1% ಕೊಡ್ತಾ ಇದ್ದಾರೆ ಅಂತ ಅಂದರೆ ನಿಮ್ಗೆ ತಿಂಗಳಿಗೆ ಏನು ಬಡ್ಡಿ ಬರುತ್ತೋ ಅದು ನಿಮ್ಗೆ ಸೇವಿಂಗ್ಸ್ ಆಗುತ್ತೆ. ಅದನ್ನು ನೀವು 15 ವರ್ಷ ಅಂತ ಮಾಡ್ತೀರಾ ಅಂದರೆ ನಿಮಗೆ ಕಾಂಪೌಂಡ್ ಇಂಟ್ರೆಸ್ಟೂ ಆ್ಯಡ್ ಆದಂಗೆ ಆಗುತ್ತೆ, ಪ್ಲಸ್ ಈ ಕಡೆ ಬಡ್ಡಿನೂ ಸಿಕ್ದಂಗೆ ಆಗುತ್ತೆ, ಮೆಚುರಿಟಿ ಅಮೌಂಟ್ ಒಳ್ಳೆ ಅಮೌಂಟೇ ನೀವು ಪಡ್ಕೊಂಡಂಗೆ ಆಗುತ್ತೆ. ಹಾಗಾಗಿ ನಿಮಗೆ ಒಂದು ಉದಾಹರಣೆನೂ ಕೂಡ ನಾನು ನೋಡೋಣ ಅಂತ ಹೇಳ್ತಿದ್ದೀನಿ. ಮೀನಾ ಅನ್ನೋ ಒಬ್ಬರು ಶಿಕ್ಷಕಿ, ಅಂದರೆ ಒಬ್ಬರು ಸ್ಕೂಲ್ ಟೀಚರ್, ಅವರು 15 ವರ್ಷಗಳ ಹಿಂದೆಯೇ ಅವರು ಸಹೋದ್ಯೋಗಿ ಅಂದರೆ ಅವರ ಸ್ನೇಹಿತರಿಗೊಬ್ರಿಗೆ ಚಿಟ್ ಫಂಡ್ ಅಂತ ಏನೋ ಹಾಕಿರ್ತಾರೆ. ಅದರಲ್ಲಿ ಚಿನ್ನ ಅಥವಾ ರಿಯಲ್ ಎಸ್ಟೇಟ್ಗಳ ಹೂಡಿಕೆ ಮಾಡಲು ಮುಂದಾಗ್ತಾರೆ. ಆದರೆ ಮೀನಾ ಅವರು PPF ಅನ್ನು ಆರಿಸ್ಕೊಳ್ತಾರೆ. ಯಾಕೆ ಅಂತಂದರೆ ಪ್ರತಿ ವರ್ಷ 40,000ನ ತಪ್ಪದೆ PPF ಖಾತೆಯಲ್ಲಿ ಉಳಿಸಿದ್ರೆ ಅವರ ಸ್ನೇಹಿತರು ಮಾರುಕಟ್ಟೆಯಲ್ಲಿ ಏರಿಳಿತನ ಕೆಲವೊಂದ್ಸಲ ಕಾಣ್ತಾರೆ. ಇವಾಗ ನಾವು ಸೈಟ್ ಅಂತಲೂ ಹೇಳ್ತೀವಿ ಸ್ನೇಹಿತರೆ, ಆದರೂ ಹೇಳೋಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಸೈಟ್ ಅನ್ನೋದು ತುಂಬಾ ದುಬಾರಿಯಾಗಿದೆ, ಜಮೀನು ಅನ್ನೋದು ತುಂಬಾ ದುಬಾರಿಯಾಗಿದೆ. ಬಟ್ ಆ ವ್ಯಾಲ್ಯೂನ ಯಾವಾಗ ಡೌನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ 40,000 ನಾವು ತಪ್ಪದೆ PPF ಖಾತೆಯಲ್ಲಿ ಉಳಿಸ್ಕೊಂಡು ಹೋಗ್ತಾರೆ. ಆದರೆ ಅವ್ರ ಸ್ನೇಹಿತರು ಮಾರುಕಟ್ಟೆ ಏರಿಳಿತಗಳನ್ನೆಲ್ಲ ನೋಡಿಕೊಂಡು ಕಷ್ಟ ಅನುಭವಿಸ್ಕೊಂಡೇ ಇರ್ತಾರೆ. ಮೀನಾ ಅವರು ಹೂಡಿಕೆ ಮಾಡಿದ ನಂತರ ಅವರಿಗೆ ನಿರಂತರವಾಗಿ ಬೆಳೀತಾನೇ ಹೋಗ್ತಾ ಇರುತ್ತೆ ಅಮೌಂಟು. ಆ ಅಮೌಂಟ್ ಬೆಳೀತಾನೆ ಬೆಳೀತಾನೆ. ಯಾಕೆ ಅಂದರೆ ಸ್ನೇಹಿತರೆ, ಇವಾಗ ತುಂಬ ಜನ ನೀವು ನೋಡಿ, ಎಷ್ಟೋ ಜನ ನಾನು ಶೇರ್ ಮಾಡ್ತೀನಿ, ಶೇರ್ ಮಾಡ್ತೀನಿ, ಶೇರ್ ಮಾರ್ಕೆಟ್ ಮಾಡ್ತೀನಿ, ಅದು ಬೌನ್ಸ್ ಅದೇನೋ ಹೇಳ್ತಾರೆ, ಕಾಯಿನ್ಸ್ ನಾನು ಈ ಬಿಟ್ ಕಾಯಿನ್ಸು ನಾನು ಶೇರ್ ಮಾರ್ಕೆಟ್ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡ್ತೀನಿ, 1 to double ನಾನು ಅರ್ನ್ ಮಾಡ್ಬೋದು. ಇಲ್ಲ ಸ್ನೇಹಿತರೆ, ಯಾವುದೇ ಒಂದು ಹಣ ಆದ್ರೂ ಅದಕ್ಕೆ ಟ್ಯಾಕ್ಸ್ ಆಗ್ಬೋದು, ಡಿಡಕ್ಷನ್ ಇಲ್ಲದೇ ಯಾವ ಹಣನೂ ನಿಮ್ಮ ಕೈಗೆ ಸಿಗಲ್ಲ. ಅಂಥದ್ದೇ ನಿಮಗೆ ಸ್ಕೀಮ್ಸ್ಗಳು ಬೇಕು ಅಂದರೆ ನೋಡಿ, ಹಿರಿಯ ನಾಗರಿಕರು ಸೀನಿಯರ್ ಸಿಟಿಸನ್ಸ್ಗೆ ಅಂತಲೇ ಕೆಲವೊಂದು ಸ್ಕೀಮ್ಸ್ ಇದೆ. ನಾನು ವೀಡಿಯೋಗಳನ್ನ ಮಾಡಾಕಿದ್ದೀನಿ, ಆ ವೀಡಿಯೋಗಳನ್ನ ಪುನಃ ಒಂದು ಸತಿ ಹೋಗಿ ನೋಡಿ. ಹೆಚ್ಚು ಮಾಹಿತಿ, ಹೆಚ್ಚು ಉಪಯೋಗವಾಗಿ ಹಿರಿಯ ನಾಗರಿಕರಿಗೆ ಅದು ಇದೆ. ಹಾಗಾಗಿ ನಾನು ಅವರು ನಿರಂತರವಾಗಿ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಮೀನಾ ಅವರು. ಆಮೇಲೆ ಅವ್ರಿಗೇನಾಗುತ್ತೆ, ಒಂದಿನ ಮೀನಾ ಅವರ PPF ಖಾತೆಯಲ್ಲಿ 10.8 ಲಕ್ಷಕ್ಕೂ ಕೂಡ ಹೆಚ್ಚು ಹಣ ಇರುತ್ತೆ.
18 ವರ್ಷದ 15 ವರ್ಷದ ನಂತರ. ಈ ಹಣದಿಂದ ಅವರು ತಮ್ಮ ಮಗನ ಉನ್ನತ ಶಿಕ್ಷಣಕ್ಕಾಗಿ ಸಂಪೂರ್ಣ ವೆಚ್ಚವನ್ನು ಸುಲಭವಾಗಿ ಉಪಯೋಗಿಸ್ಕೊತಾರೆ. ಆದರೆ ಕೇವಲ ನಿಯಮಿತವಾಗಿ ಹಣನ ಉಳಿತಾಯ ಮಾಡ್ತಾ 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 ಮೂಲಕ ಒಂದು ಆರ್ಥಿಕವಾಗಿ ಒಳ್ಳೆ ಗುರಿಯಾದ ಒಂದು ಹಣನ ಪಡ್ಕೊತಾರೆ ಅನ್ನೋದಕ್ಕೆ ಮೀನಾ ಅವ್ರ ಕಥೆನೇ ಸಾಕ್ಷಿಯಾಗಿರುತ್ತೆ. ಹಾಗಾಗಿ ಇದು PPF ನಮ್ಮ ಆರ್ಥಿಕ ಯೋಜನೆಗಳಿಗೆ ಒಂದು ಬಲ ಆಗಿದೆ, ಬೆಂಬಲವನ್ನು ನೀಡುತ್ತೆ, ಸಹಕರಿಸುತ್ತೆ. ಮತ್ತು ನಮಗೆ ನಾವು ಇನ್ವೆಸ್ಟ್ ಮಾಡೋ ಅಮೌಂಟಿಗೆ ನಮಗೆ ಒಳ್ಳೆಯ ನಮಗೆ ಬಡ್ಡಿ ಇಂಟ್ರೆಸ್ಟ್ ಕೂಡ ಜೊತೆಗೆ ನಮ್ಮ ಅಸಲು ಕೂಡ ನಮಗೆ ಸಿಗುತ್ತೆ. ಅದರಲ್ಲಿ ತುಂಬ ಸುರಕ್ಷಿತವಾಗೂ ಕೂಡ ಇರುತ್ತೆ, ಯಾವುದೇ ತರಹದ ಮೋಸ ಇರಲ್ಲ. ನಾವು ಇನ್ವೆಸ್ಟ್ ಮಾಡ್ತಿರೋದಕ್ಕೆ ಇಷ್ಟು ವರ್ಷ ಆದಮೇಲೆ ಇಷ್ಟೇ ಬರುತ್ತೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ಸ್ ಮುಂಚೆನೇ ಇರುತ್ತೆ. ಹಾಗಾಗಿ ಯಾವುದೇ ಥರದ ಮೋಸ ಇರಲ್ಲ. ಅದೇ ಶೇರ್ ಮಾರ್ಕೆಟ್ಗಳು ಇನ್ನೂ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಸ್ ಅಂತ ನೋಡಿದ್ರೆ ನಿಮಗೆ ಏರಿಳಿತಗಳು ಇರುತ್ತೆ, ಲಾಸು ಕೂಡ ಇರುತ್ತೆ, ಲಾಭನೂ ಕೂಡ ಇರುತ್ತೆ. ಆದರೆ ಯಾವುದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಮಧ್ಯಮ ವರ್ಗದವರಿಗೆ ಈ PPF public provident fund ಅನ್ನೋದು ತುಂಬಾ ಬಹು ಮುಖ್ಯವಾದ ಸ್ಕೀಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಏನಾದರೂ ಈ ಒಂದು ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಬೇಕು, ನಾನು ಈ ಸ್ಕೀಮಿಂದ ನಾನು ಹಣನ ಸಂಪಾದನೆ ಮಾಡಬೇಕು, ನನ್ನ ಮುಂದಿನ ಭವಿಷ್ಯಕ್ಕಾಗಿ ಅದಾಗತ್ತೆ. ಏಕೆ ಅಂತ ಹೇಳಿದ್ರೆ ನೀವು 15 ವರ್ಷ ನೀವು ಕಂಪ್ಲೀಟ್ ಫಿಕ್ಸೆಡ್ ಮಾಡಿಬಿಟ್ರೆ 15 ವರ್ಷದ ಮೇಲೆ ನಿಮ್ಮ ಅಸಲು ಜೊತೆಗೆ ಬಡ್ಡಿ ನೀವು ಆರಾಮಾಗಿ ತೊಗೊಳ್ಬೋದು, ಹೌದಲ್ವ ಸ್ನೇಹಿತರೆ? ಹಾಗಾಗಿ ಕೆಲವರು PPF ಮೇಲೆ ಅಷ್ಟಾಗಿ ಗಮನ ಹರಿಸಲ್ಲ. ಏಕೆಂದರೆ ಇದು ಯಾರು ಮಾಡ್ತಾರೆ ಇದ್ರ ಮೇಲೆ, ಇದ್ರ ಬದಲು ಶೇರ್ ಮಾರ್ಕೆಟ್ಗೆ ಹಾಕಿದ್ರೆ ರಾತ್ರಿ ರಾತ್ರಿನೇ ಶ್ರೀಮಂತ ಆಗಿಬಿಡ್ತೀನಿ ನಾನು ಅನ್ನೋ ಒಂದು ಅತಿ ಆಸೆಯಿಂದ ದೊಡ್ಡ ಅಪಾಯಗಳಿಗೆಲ್ಲ ಕೈ ಹಾಕ್ತಾರೆ. ಕೆಲವೊಬ್ಬರು ಹೆಚ್ಚಿನ ಲಾಭಕ್ಕೋಸ್ಕರನೂ ಇದನ್ನು ಹಾಕೋದು ಬೇಡ ಅಂತ ಅಂತಾರೆ, ಶೇರ್ ಮಾರ್ಕೆಟ್ಗೆ ಹಾಕೋಣ ಅಂತಾರೆ. ಆದರೆ ಹೆಚ್ಚಿನ ನಷ್ಟದ ಸಾಧ್ಯತೆಯೂ ಕೂಡ ಅವ್ರಿಗೆ ಶೇರ್ ಮಾರ್ಕೆಟಿಂದ ಇರುತ್ತೆ. ಅದೇ ಈ ಚಿಟ್ ಫಂಡ್ ಆಗಲಿ ಅಥವಾ ಇತರ ಯಾವುದೇ ಹೂಡಿಕೆ ಆಗಲಿ, ಅದು ಸಂಪೂರ್ಣವಾಗಿ ವಿಶ್ವಾಸಾರ್ಹವಾಗಿದ್ದರೂ ಕೂಡ ಸಹ ಸರ್ಕಾರದಿಂದ ಸಿಗುವ ಸಂಪೂರ್ಣ ಭದ್ರತೆ ನಿಮಗೆ ಸಿಗಲ್ಲ. ನೀವೇ ನೋಡಿ ಸ್ನೇಹಿತರೆ, ಚೀಟಿ ಅಂತೆಲ್ಲ ಹಾಕ್ತೀರ, ಯಾರಾದ್ರು ಒಬ್ಬರು ದುಡ್ಡು ಎತ್ಕೊಂಡೋದ್ರೆ ಯಾರಿಗೆ ಗೊತ್ತಾಗುತ್ತೆ? ಇಷ್ಟೊಂದು ಕಟ್ಟುತ್ತೀರಾ, ಯಾವ ನಂಬಿಕೆಯಿಂದ ಕಟ್ಟೋಕ್ಕಾಗುತ್ತೆ? ಈ ಕಡೆ ನಮ್ಮ ದುಡ್ಡೂ ಇಲ್ಲ, ಈ ಕಡೆ ನಮಗೆ ಯಾವ ಲಾಭನೂ ಇಲ್ಲ. ಈ ಥರ ಒಂದು ನಾವು ಮೋಸನ ಹೋಗಬೇಕಾಗತ್ತೆ. ಅದೇ ಸರ್ಕಾರದಿಂದ ಸಿಗುವಂತಹ ಒಂದು ಈ ಥರ ಒಂದು ಸ್ಕೀಮ್ ಆದರೆ ನಮ್ಮ ಹಣಕ್ಕೆ ನಮಗೆ ಒಂದು ಬೆಂಬಲ ಇರುತ್ತೆ, ಸಹಕಾರ ಇರುತ್ತೆ, ಒಂದು ಭದ್ರತೆ ಇರುತ್ತೆ. ಹಾಗಾಗಿ ಆದರೆ PPF ಕೂಡ ಆ ಥರ ಅಲ್ವೇ ಅಲ್ಲ. PPF ತುಂಬ ಬಹು ಮುಖ್ಯವಾದ ಒಂದು ಯೋಜನೆ ಆಗ್ಬೋದು. ಇಲ್ಲಿ ನಿಮ್ಮ ಹಣನ ಹೂಡಿಕೆ ಏನಾದರೂ ನೀವು ಮಾಡಿದ್ರಿ ಅಂದರೆ ಸರ್ಕಾರ ಸಂಪೂರ್ಣ ಭರವಸೆನ ನಿಮ್ಮ ಮೇಲೆ ಇಟ್ಟಿರುತ್ತೆ. ಸರ್ಕಾರದಿಂದನೇ ನಮಗೆ ಯಾವುದೇ ಥರ ಮೋಸ ಆಗಲ್ಲ. ನಮ್ಮ ಹಣ ಅನ್ನೋದು ಒಂದು, ಅದು ಅಲ್ಲದೆ ಪೋಸ್ಟ್ ಆಫೀಸ್ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಒಂದು ಹೈ ಸೆಕ್ಯೂರಿಟಿ ಬೆನಿಫಿಟ್ ಕೂಡ ನಾವು ಪಡ್ಕೊಳ್ಬಹುದು. ಹಾಗಾಗಿ ಕೆಲವರು PPF ಮೇಲೆ ಅಷ್ಟಾಗಿ ಗಮನ ಹರಿಸಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, PPF ಅನ್ನೋದು ಒಂದು ಬಹು ಮುಖ್ಯವಾದ ಯೋಜನೆ. ಈ ಯೋಜನೆಯಿಂದ ನಿಮಗೆ ತುಂಬ ಆದಾಯನೂ ಸಿಗುತ್ತೆ. ಆದರೆ ಇದು ಇವತ್ತು ಕಟ್ಬಿಟ್ಟು ನಾಳೆನೇ ಸಿಗಬೇಕು ಅಂದರೆ ಆಗಲ್ಲ, ಆ ಥರ ಎಕ್ಸ್ಪೆಕ್ಟ್ ಮಾಡಬಾರ್ದು. ಇದಕ್ಕಾಗಿ ನೀವು ಒಂದು 15 ವರ್ಷ ಅಥವಾ ನಿಮ್ಗೆ ಎಷ್ಟು ವರ್ಷ ಆಗುತ್ತೆ ಅಷ್ಟು ವರ್ಷ ನೀವು ಫಿಕ್ಸೆಡ್ ಮಾಡ್ಬೋದು. ಬಟ್ 15 ವರ್ಷ ಮಾಡಿದ್ರೆ ನಿಮಗೆ ಕಾಂಪೌಂಡ್ ಇಂಟ್ರೆಸ್ಟ್ ಎಲ್ಲ ಆ್ಯಡ್ ಆಗುತ್ತೆ. ಅದು ನಿಮಗೆ ಅತಿಯಾದ ಒಂದು ಲಾಭವನ್ನು ತಂದುಕೊಡುತ್ತೆ, ಆದಾಯನ ತಂದುಕೊಡುತ್ತೆ. ಮತ್ತು ಅದು ಲಂಪ್ಸ್ ಆಫ್ ಅಮೌಂಟ್ ಒಂದೇ ಸತಿ ಬಂದರೆ ಅದನ್ನು ನೀವು ಯಾವುದಕ್ಕಾದ್ರೂ ಒಂದು ಕಷ್ಟಕ್ಕೆ ಅಂತ ಉಪಯೋಗಿಸ್ಬೋದು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಬೋದು, ಮಕ್ಕಳ ಮದುವೆಗಾಗ್ಬೋದು, ಇಲ್ಲಾಂದರೆ ಉಜ್ವಲ ಭವಿಷ್ಯಕ್ಕಾಗ್ಬೋದು.
ಯಾವುದಕ್ಕಾದರೂ ಬೇಕಾದ್ರೂ ನೀವು ಉಪಯೋಗಿಸ್ಬೋದು. ಹಾಗಾಗಿ ಇದೊಂದು ತುಂಬ ಅತಿ ಉತ್ತಮವಾದ ಯೋಜನೆ ಅಂತಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಯಾರಿಗೆಲ್ಲ ಈ ಒಂದು ಯೋಜನೆ ಬಗ್ಗೆ ಇಂಟ್ರೆಸ್ಟ್ ಇದೆ, ಅವರು ಒಂದು ಸಲ ನಿಮ್ಮ ಹತ್ತಿರದ ಒಂದು ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ. ಇನ್ನೂ ಒಂದು ಹೆಚ್ಚಿನ ಮಾಹಿತಿನ ಬೇಕಾದರೆ ನೀವು PPF ಬಗ್ಗೆ ಪೋಸ್ಟ್ ಆಫೀಸಲ್ಲಿ ವಿಚಾರಿಸ್ಕೊಂಡು ಕೇಳ್ಬೋದು. ನೀವಾಗಿ ಒಂದು ಅಕೌಂಟ್ನ ಓಪನ್ ಮಾಡಿ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಒಂದು ಸ್ಕೀಮ್ನ ಉಪಯೋಗಿಸಿ. ಹಾಗಾಗಿ ಇದು ನಿಮಗೆ ಒಳ್ಳೆಯದಾಗಲಿ ಅಂತಲೇ ನಾನು ಬಯಸ್ತೀನಿ. ನಿಮಗೆ ಯಾವುದೇ ತರಹದ ಒಂದು ಈ PPF ಮೇಲೆ ಡೌಟ್ ಇದ್ದರೂ, ಏನೇ ಇದ್ದರೂ ಸ್ನೇಹಿತರೆ, ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನಿಮಗೆ ಇದನ್ನು ಸಂಕ್ಷಿಪ್ತವಾಗಿ ವಿವರಿಸ್ಕೊಡ್ತೀನಿ. ಮತ್ತು ನಿಮ್ಗೆ ಏನೇ ಇದು ಡೌಟ್ ಇದ್ದರೂ ಕೂಡ ಅದನ್ನ ನಾನು ಕಮೆಂಟ್ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತೀನಿ, ತಿಳಿಸ್ಕೊಡ್ತೀನಿ. ಇದ್ರದ್ದು ಸದುಪಯೋಗನ ನೀವು ಪಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ, ಎಲ್ಲರಿಗೂ ಈ ಒಂದು PPF ಮೂಲಕ ವಿಷಯನ ತಿಳಿಸಿ. ಅವರು ಕೂಡ ಇನ್ವೆಸ್ಟ್ ಮಾಡೋದಾದರೆ ಮಾಡಲಿ, ಅವ್ರಿಗೂ ಕೂಡ ಆಗೋ ಲಾಭನ ಅವರು ಪಡ್ಕೊಳ್ಳಿ. ಸರ್ಕಾರದಿಂದ ಸಿಗೋ ಲಾಭ, ಒಂದು ಪೋಸ್ಟ್ ಆಫೀಸಿಂದ ಸಿಗೋ ಲಾಭನ ಅವರು ಪಡ್ಕೊಳ್ಳಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡೋ ಮುಖಾಂತರ ಕೂಡ ಏನಂತಂದರೆ ಅವರು ಇದನ್ನು ತಿಳ್ಕೊಂಡು ಈ ಒಂದು PPF ಸ್ಕೀಮ್ನ ಅವರು ಕೂಡ ಅಳವಡಿಸ್ಕೊಳ್ಳಿ. ಪೋಸ್ಟ್ ಆಫೀಸಲ್ಲಿ ಈ ಒಂದು ಅತ್ಯುತ್ತಮವಾದ ಸ್ಕೀಮ್ನ ಅವರು ಅಳವಡಿಸ್ಕೊಂಡಿದ್ದು ಒಂದು ಉಪಯೋಗವನ್ನು ಅವರು ಪಡ್ಕೊಳ್ಳಿ ಸ್ನೇಹಿತರೆ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರುವಂತಹ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ನೀವು ತಿಳ್ಕೊಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ಪ್ರತಿದಿನ ನಾನು ಯಾವ್ಯಾವ ಒಂದು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಬೋದು ಮತ್ತು ಸದುಪಯೋಗವನ್ನು ಪಡ್ಕೊಳ್ಬೋದು. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಲೇಬೇಡಿ ಸ್ನೇಹಿತರೆ. ಕೆಲವೊಂದು ವೀಡಿಯೋಸ್ ಬಗ್ಗೆ ನಿಮಗೆ ಯಾವುದಾದ್ರೂ ಒಂದು ವೀಡಿಯೋಸ್ ಗೊತ್ತಿಲ್ಲ ಅಂದರೆ, ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅದನ್ನು ಕಮೆಂಟ್ ಮಾಡಿ. ನಾನು ಅದನ್ನು ವೀಡಿಯೋ ಮುಖಾಂತರನೇ ನಿಮಗೆ ಹೇಗೆ ಅಪ್ಲೈ ಮಾಡಬೇಕು ಏನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿಕೊಡ್ತೀನಿ. ಹಾಗಾಗಿ ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರೋದ್ರಿಂದ ನಿಮಗೆ ಉಪಯೋಗವಾಗಿರುವಂಥ ವಿಡಿಯೋ ಅಂತ ತಿಳ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಬ್ಯೂಟಿಫುಲ್ ಕ್ರಿಯೇಷನ್ ಬ್ಲಾಗ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಬರುವಂತಹ ಅಪ್ಡೇಟೆಡ್ಸ್ ಬಗ್ಗೆ ತಿಳ್ಕೊಳ್ಳಿ, ಕಮೆಂಟ್ ಮಾಡಿ. You will get more updates if you are follow my channel, beautiful channel. Thanks. ವಂದನೆಗಳು.